ಕೇವಲ ನಾನು ಮಾತ್ರವಲ್ಲ, ನನಗಿರುವಂತಹ, ನನಗೆ ಗಂಡು ಮಕ್ಕಳಿಲ್ಲ, ಇರುವಂತಹ ನಾಲ್ಕು ಹೆಣ್ಣು ಮಕ್ಕಳು ಇದರ ಇದರ ವೇದನೆಯನ್ನು ಪಟ್ಟಿರ್ತಾರೆ. ಅವರು ಮಾಡಿ ಅವರು ಪಟ್ಟಂತಹ ಕಷ್ಟ, ಅವರು ಶಾಲೆಗಳಿಗೆ ಹೋದಾಗ ಅವರಿ ಅವರಿಗೆ ಅಪಮಾನ ಆದಂತಹ ದುಸ್ಥಿತಿ ನೋಡಿ ಎಲ್ಲಿ ತನಕ ಅಂದರೆ ನಾವು ಈ ಜೀವನವೇ ಮಾಡುವುದು ಬೇಡ ಎಂಬ ಸ್ಥಿತಿಯಲ್ಲಿ ಬಂತು.
ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ನಂದಾವರ ಶಂಶುಲ್ ಉಲಮಾ ಎಜುಕೇಷನ್ ಟ್ರಸ್ಟ್ ಪ್ರಧಾನ ಕಾರ್ಯದರ್ಶಿ ಕಲಂದರ್ ಶಾಫಿ ನಂದಾವರ, ಉದ್ಯಮಿ ಮುಮ್ತಾಝ್ ಅಲಿ ಆತ್ಮಹತ್ಯೆ ಪ್ರಕರಣಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ. ನಾನು ಯಾವುದೇ ತಪ್ಪು ಮಾಡದಿದ್ರೂ ಪೊಲೀಸ್ ಠಾಣೆ, ಜೈಲು, ನ್ಯಾಯಾಲಯಕ್ಕೆ ಅಲೆದಾಡುವಂತಾಯಿತು. ನನ್ನ ವಿರುದ್ಧದ ಪ್ರಕರಣಕ್ಕೆ ಹೈಕೋರ್ಟ್ ಫೆಬ್ರವರಿ ಹನ್ನೆರಡರಂದು ತಡೆಯಾಜ್ಞೆ ನೀಡಿದೆ. ಸತ್ಯಾಸತ್ಯತೆ ಅರಿಯದೆ ನನ್ನ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ಅಪಪ್ರಚಾರ ನಡೆಸಲಾಗಿದೆ ಎಂದರು. ಉದ್ಯಮಿ ಮುಮ್ತಾಝ್ ಅಲಿ ಆತ್ಮಹತ್ಯೆ ಪ್ರಕರಣಕ್ಕೆ ಆಯಿಷಾ ರೆಹಮತ್ ಎಂಬಾಕೆ ಪ್ರಮುಖ ಆರೋಪಿ ಎಂದು ಗುರುತಿಸಲಾಗಿದ್ರೆ ಇತರ ಆರೋಪಿಗಳ ಸ್ಥಾನದಲ್ಲಿ ನನ್ನನ್ನು ಸೇರಿಸಲಾಗಿತ್ತು. ನನಗೆ ಮುಮ್ತಾಝ್ ಅಲಿ ಹಾಗೂ ಆಯಿಷಾ ರೆಹಮತ್ ಅವರ ಪರಿಚಯವೇ ಇರಲಿಲ್ಲ. ಅವರನ್ನು ಭೇಟಿ ಮಾಡಿಲ್ಲ, ದೂರವಾಣಿ ಕರೆಯನ್ನು ಮಾಡಿಲ್ಲ. ಆದರೂ ನನ್ನ ಮೇಲೆ ಹಣಕ್ಕಾಗಿ ಬ್ಲ್ಯಾಕ್ಮೇಲ್ನಂತಹ ಗಂಭೀರ ಆರೋಪ ಹೊರಿಸಿ ಜೈಲಿಗೆ ಕಳುಹಿಸಲಾಗಿದ್ದು, ನೂರು ದಿನ ನ್ಯಾಯಾಂಗ ಬಂಧನದಲ್ಲಿರುವಂತೆ ಮಾಡಲಾಗಿತ್ತು. ಇದನ್ನೇ ಮುಂದಿಟ್ಟುಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ಅಪಪ್ರಚಾರ ಎಸಗಲಾಗಿದೆ. ಈ ಮಧ್ಯೆ ಅನಾರೋಗ್ಯಕ್ಕೆ ಒಳಗಾಗಿ ಚಿಕಿತ್ಸೆಗೆ ಹಣವಿಲ್ಲದೆ ಕಷ್ಟಪಡಬೇಕಾಯಿತು. ಇದೀಗ ನನ್ನ ವಿರುದ್ಧದ ಪ್ರಕರಣಕ್ಕೆ ಹೈಕೋರ್ಟ್ ತಡೆಯಾಜ್ಞೆ ನೀಡಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ದುಡ್ಡಿಲ್ಲದೆ ಏನೆಲ್ಲ ಕಷ್ಟಪಟ್ಟಿದ್ದೇನೆ, ಎಷ್ಟು ವೇತನ ಅರ್ಪಿಸಿದ್ದೇನೆ. ಬಾಗಲಕೋಟೆಯಲ್ಲಿರುವಂತಹ ಅನ್ಯ ಸಮುದಾಯದ ಸಹೋದರರು, ಅದೇ ಥರ ಮೈಸೂರಿನಲ್ಲಿರುವಂಥ ಅನ್ಯ ಸಮುದಾಯದ ಸಹೋದರರು, ನಂದಾವರದಲ್ಲಿ ನನ್ನ ಸ್ನೇಹಿತರು, ಅವರೆಲ್ಲ ಸಹಾಯ ಸಹಾರ್ಥದೊಂದಿಗೆ ನಾನು ಬದುಕಿ ಬಂದೆ. ಬೇಕಾದರೆ ನಿಮಗೆ ನಾನು ವೆನ್ಲಾಕ್ ರಿಪೋರ್ಟು ತೋರಿಸ್ತೇನೆ. ನಾನು ಸಾಯುವಂಥ ಪರಿಸ್ಥಿತಿ ಇದೆ. ಒಂದು ಕಡೆಯಲ್ಲಿ ಟೆನ್ಷನು, ಮಾಡದ ತಪ್ಪಿಗೆ ಶಿಕ್ಷೆ ಅನುಭವಿಸಿದಂಥ ಒಂದು ನೋವು. ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ನನ್ನ ಮೇಲೆ ನನ್ನದೊಂದು ವಿನಂತಿ, ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುವಾಗ ಅವರ ಸತ್ಯಾಸತ್ಯತೆ, ಅವರಿಗೆ ಕುಟುಂಬಗಳಿವೆ, ಅವರಿಗೆ ಹೆಂಡತಿದ್ದಾರೆ, ಮಕ್ಕಳಿದ್ದಾರೆ ಎಂಬ ಭಾವನೆಯನ್ನು ದಯವಿಟ್ಟು ಅರ್ಥ ಮಾಡಿಕೊಳ್ಳಿ.